ಪಾಂಡವಪುರ ತಾಲೂಕಿನ ಮೇಲುಕೋಟೆ ಹೋಬಳಿಯ ಬಳಿಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಕಾಯಕಲ್ಪ ಕೈಗೊಂಡ ಶಾಸಕ ದರ್ಶನ್ ಪುಟ್ಟಣೆ ಅವರು ಭೂಮಿ ಪೂಜೆ ನೆರವೇರಿಸಿದರು ಮೇಲುಕೋಟೆ ವೈರುಮುಡಿ ಬ್ರಹ್ಮೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಿದ್ದ ಹಣದಲ್ಲಿ ಆರು ಪಾಯಿಂಟ್ ಐದು ಕೋಟಿ ರು ವೆಚ್ಚದಲ್ಲಿ ಬಳಿಘಟ್ಟ ಗ್ರಾಮ ವ್ಯಾಪ್ತಿಯ ಗ್ರಾಮಗಳಾದ ರಾಂಪುರ ಜಿ ಜಿಸಿಂಗಾಪುರ ಗುಜುಗೋನಹಳ್ಳಿ ತಾಳೇಕೆರೆ ಚೆಲ್ಲರಹಳ್ಳಿ ಕೊಪ್ಪಲು ಅಂದಾನಿಗೌಡನ ಕೊಪ್ಪಲು ಕನಗೋನಹಳ್ಳಿ ಮಾದೇನಹಳ್ಳಿ ನಾ ನಾರಾಯಣಪುರ ಬಿ ಕೊಡಗಳ್ಳಿ ಎಂ ಆರ್ ಕೊಪ್ಪಲು ಹಾಗೂ ಬಳಿಘಟ್ಟ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು ಈ ವೇಳೆ ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ಕನಗೋನಹಳ್ಳಿ ಡೈರಿ ಅಧ್ಯಕ್ಷ ಪರಮೇಶ್ ಗೌಡ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುಶೀಲಮ್ಮ ಪಿಡಿಒ ರಾಜೇಂದ್ರ ಮುಖಂಡರಾದ ಜಕ್ಕನಹಳ್ಳಿ ಚಂದ್ರು ರಮೇಶ್ ಕೆಆರ್ಐಡಿಎಲ್ ಇಂಜಿನಿಯರ್ ಉದಯ್ ಗುತ್ತಿಗೆದಾರ ವೆಂಕಟೇಶ್ ಯಜಮಾನರು ಯುವಕರು ಗ್ರಾಮಸ್ಥರು ರೈತ ಸಂಘದ ಕಾರ್ಯಕರ್ತರು ಇತರರಿದ್ದರು ಕಾರ್ಯಕ್ರಮ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ ಇವತ್ತಿನಿಂದ ಎಲ್ಲ ಗ್ರಾಮಗಳಿಗೂ ಪೂಜೆ ಇದೆ ಇದೊಂದು ಇತಿಹಾಸವನ್ನು ಸೇರ್ತಕ್ಕಂಥ ಒಂದು ದಿವಸ ಅಂದರೆ ಇದು ಎಲೆಕ್ಷನ್ ಟೈಮಲ್ಲಿ ನಮ್ಮ ಸಿಂಗಾಪುರಕ್ಕೆ ಹೋಗಿದಾಗ ಅಣ್ಣವ್ರು ಹೇಳಿದರು ಇಡೀ ಹಿಂದುಳಿದ ಪಂಚಾಯತಿ ಬಳಗಟ್ಟ ಮತ್ತು ಜಿ ಮಲ್ಲಿಗೆರೆ ಅಂತ ಪ್ರತಿ ಹಳ್ಳಿಲೂ ಹೇಳ್ತಿದ್ರು ಅದೇ ಮಾತನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಪ್ರಥಮವಾಗಿ ಮೇಲ್ಕೋಟೆ ಈ ಬಳಗಟ್ಟ ಗ್ರಾಮ ಪಂಚಾಯತಿಗೆ ಪ್ರತಿ ವ್ಯಾಪ್ತಿಯಲ್ಲೂ ಕಾಮಗಾರಿ ಸ್ಟಾರ್ಟ್ ಆಗ್ತದೆ ಇದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಈ ಸುತ್ತಮುತ್ತಲ ಬಳಗಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರತಿಯೊಬ್ಬರು ಸೇರಿ ಅವರು ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಇದು ಮರೆಯಾಗಲ್ಲ ಮರೆಯಲಾಗದ ದಿನ ಹಿಂದಿನ ದಿನ ನಮ್ಮ ಹಳ್ಳಿಗಳು ತುಂಬ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಾಗ ಈ ರಸ್ತೆಯವ್ರಿಗೆ ನಾವು ಬರೀ ಸುಳ್ಳು ಅಸ್ವಸ್ಥೆ ಕೊಟ್ಟು ಹೋಗ್ತಿತ್ತು ಅಂದರೆ ಈ ಗ್ರಾಮ ಪಂಚಾಯತಿ ಅನುದಾನ ಸಿಗ್ತಿಲ್ಲ ನಮ್ಮ ಮಾಡೋದಕ್ಕೆ ನಮ್ಮ ಶಾಸಕರು ಮುಖ್ಯಮಂತ್ರಿಗಳನ್ನ ಇಂದ ಅನುದಾನ ತಂದು ಪ್ರತಿ ಗ್ರಾಮಕ್ಕೂ ಪೂರ್ತಿ ಕಾಮಗಾರಿ ಮಾಡ್ತಾ ಇದ್ದಾರೆ ಈ ಇದಕ್ಕೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ತಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೂ ನನ್ನ ನಿಂತಲ್ಲೇ ಕುಂತಲ್ಲೇ ಹೋದಲ್ಲೇ ಬಂದಲ್ಲೇ ಎಲ್ಲಿದ್ದೀಯೋ ಅಲ್ಲೇ ಹೇಗಿದೆಯೋ ಹಾಗೆ ಕೆಲಸ ಮಾಡ್ಕೊಳ್ತಕ್ಕಂಥ ಯಾರಾದರೂ ಒಬ್ಬ ಶಾಸಕನ ನೀವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಶ್ರೀ ಹಲೋ ಏಕೈಕ ವ್ಯಕ್ತಿ ಇನ್ನೂರ ಇಪ್ಪತ್ತು ನಾಲ್ಕು ಜನದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿಯನ್ನು ನಾವು ಹುಡುಕಿದ್ರೆ ಅದು ಶ್ರೀ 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 ದರ್ಶನ್ ಪುಟ್ಟಳಗಿಯ ಸ್ನೇಹಿತರೆ ಈ ಜಿಲ್ಲೆಯಲ್ಲಿ ಇಬ್ಬರೇ ಇಬ್ಬರು ವ್ಯಕ್ತಿಗಳಿದ್ದಾರೆ ಇನ್ನೊಬ್ಬರು ವ್ಯಕ್ತಿನ ತಾವು ಗುರುತಿಸಿದ್ರೆ ಒಂದು ಬಹುಮಾನ ಕೊಡ್ತೀನಿ ನಿಮಗೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಿಂತಲ್ಲೇ ಕುತ್ತಲ್ಲೇ ಸೇವೆ ಮಾಡ್ತಕ್ಕಂಥ ವ್ಯಕ್ತಿ ಜಿಲ್ಲೆಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಗೌಡ ಎರಡನೇ ವ್ಯಕ್ತಿ ದರ್ಶನ್ ಗಣೆಯ ನಿಂತಲ್ಲೇ ಕೆಲಸ ಕುಂತಲ್ಲೇ ಕೆಲಸ ಯಾರು ಯಾರನ್ನು ಹುಡುಕೊಂಡು ಹೋಗ್ಬೇಕಾಗಿಲ್ಲ ಯಾರು ಯಾರನ್ನ ರೆಕಮೆಂಡ್ ತಗೊಂಡು ಹೋಗ್ಬೇಕಾಗಿಲ್ಲ ನಮಗೆ ಬೇಕಾದಂತಹ ಕ ಕರ್ತವ್ಯಗಳನ್ನು ನಮಗೆ ಬೇಕಾದಂತಹ ಕೆಲಸಗಳನ್ನು ನಮಗೆ ಬೇಕಾದಂತಹ ಒಂದು ಸಹಾಯವನ್ನು ನಾವು ಬೇಡಬೇಕಾದ್ರೆ ಎಲ್ಲಿ ಭೇಟಿ ಮಾಡ್ತೀವೋ ಅಲ್ಲೇ ಅವರಿಗೆ ಬಹುಮಾನ ಅಲ್ಲೇ ಅವರಿಗೆ ಒಂದು ಸಹಾಯಧನ ಈ ತರಹ ವ್ಯಕ್ತಿನ ನಾವು ಹುಡುಕ್ಬೇಕಾದ್ರೆ ಜೀವನದಲ್ಲಿ ಸಾಧ್ಯ ಇಲ್ಲ ಅಕ್ಕ ತಂಗಿದರೆ ಅಣ್ಣ ತಮ್ಮಂದಿರೆ ನಾವು ಜೀವನದಲ್ಲಿ ಮರೆಯಬಾರದಂತಹ ವ್ಯಕ್ತಿ ಇದ್ರೆ ದರ್ಶನ್ ಪುಟ್ಟಣೆಯ ನಮ್ಮ ನಾನು ಮೂವತ್ತೈದು ವರ್ಷಗಳಿಂದ ಈ ಹೋಬಳಿಯಾದ್ಯಂತ ತಾಲೂಕಿನಾದ್ಯಂತ ನಾನು ಸುದ್ದಿ ಹಲವಾರು ಜನನ ನಾನು ಪರಿಚಯ ಮಾಡಿಕೊಂಡು ಸ್ನೇಹ ಸಂಬಂಧನ ಬೆಳೆಸಿರಬಹುದು ಆದ್ರೆ ಪೊಡೇಕಲ್ಲಳಿಗೆ ಇವತ್ತು ಅರವತ್ತೈದು ಲಕ್ಷದ ರೂಪಾಯಿಗಳನ್ನ ಕೆಲಸವನ್ನ ಮಾಡಿಕೊಡ್ತಾ ಇದ್ದಾರೆ ನಮ್ಮ ದರ್ಶನ್ ಪುಟ್ಟಣಿ ಅಂದ್ರೆ ಇದು ಯಾರ ಒಂದು ಅಲ್ಲ ಸ್ವತಃ ಅವರು ಹಳ್ಳಿ ಹಳ್ಳಿಗಳನ್ನ ಗುರುತಿಸಿ ಅಲ್ಲಿನ ಕಷ್ಟ ಸುಖಗಳನ್ನ ತಿಳಿದು ನಮಗೆ ಕೆಲಸ ಮಾಡಿಕೊಡಕ್ಕೆ ಬಂದಿರತಕ್ಕಂತ ವ್ಯಕ್ತಿಗೆ ನಾವು ಯಾವತ್ತು ಯಾವಾಗ್ಲೂ ರಾತ್ರಿ ಹಗಲು ಚಿರುಋಣಿಯಾಗಿರೋಣ ಅವರ ಹಿಂದೆ ನಾವು ಇರೋಣ ಅವರಿಂದ ನಾವು ಸೇವೆಯನ್ನು ಪಡೆಯೋಣ ಅಂತ ಹೇಳಿ ನನಗೆ ಭಾರಿ ಖುಷಿಯಾಯಿತು ಈಗ ತಾನೇ ತಿಳಿಸಿದ್ರು ಅಣ್ಣವರು ಅದಕ್ಕೆ ಅವ್ರಿಗೆ ತಮ್ಮ ತಮ್ಮಗಳು ತಿಳಿಸ್ಬಿಡೋಣ ಮುಂದೆ ಬರೋ ಯೋಜನೆಗಳ ಬಗ್ಗೆ ಅಂತೇಳಿ ತಮ್ಮೆಲ್ಲ ಗ್ರಾಮಗಳಿಗೆ ತಿಳಿಲಿ ಅಂತೇಳಿ ತಿಳಿಸ್ತಾ ಇದ್ದೀನಿ ರೀತಿಯಲ್ಲಿ ಶಾಸಕರಲ್ಲೇ ಒಂದು ಮನವಿ ನಿಮ್ಗೆ ತಿಳಿದಿರಂಗೆ ಬೆಳಗಟ್ಟ ಗ್ರಾಮ ಪಂಚಾಯತಿ ರೋಗಗ್ರಸ್ತ ಗ್ರಾಮ ಪಂಚಾಯತ್ ಅವ್ರೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಅವರ ಆರ್ಥಿಕ ಸೂಚಿಸಿಲ್ಲ ದಯವಿಟ್ಟು ಮೇಲುಕೋಟೆ ಮತ್ತೆ ಬೆಳಗಟ್ಟ ಗ್ರಾಮ ಪಂಚಾಯತ್ ಎರಡನ್ನು ಮರ್ಜಿ ಮಾಡ್ಬಿಟ್ರೆ ಈ ಭಾಗದಲ್ಲಿ ಸಂಪೂರ್ಣ ಅಭಿವೃದ್ಧಿ ಹೊಂದೋದಕ್ಕೆ ಅವಕಾಶ ಆಗುತ್ತೆ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾಗಿ ಒಂದು ಪತ್ರ ಕೇಳ್ಕೊಳ್ಳೋದು ಇಲ್ಲಿಂದ ನಾವೀಗ ಮಕ್ಳುಗಳು ಹೈಸ್ಕೂಲ್ ಹೋಗಬೇಕು ಅಂದ್ರೆ ಜನಬೇಕಾದ್ರೆ ಬಸ್ ಗಳ ಹೋಗ್ತಾರೆ ತುಂಬಾ ಹಿಂಸೆ ಆಗ್ತದೆ ದಯವಿಟ್ಟು ಶ್ರೀ ಮುಚ್ಚೋಗಿದೆ ಏನಾರ ಮಾಡಿ ಆಲ್ಟರೇಟ್ ಮಾಡಿ ಒಂದು ಸರ್ಕಾರಿ ಕೌಶಲ್ ಶಾಲೆ ತಂದು ಕೊಟ್ಟರೆ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ ಅಂತ ಈ ತಿಳ್ಕೊತ ಇದ್ದೀವಿ ಆಮೇಲೆ ಇನ್ನೊಂದು ಹೆಂಗ್ ನೀವು ಹೇಳಿದ್ರೆ ಈಗ ಜನ್ಮನಿ ಆಕಳಿಂದ ಏನೋ ಬಂದು ತನ್ನ ಅಂಡ್ ಉದ್ಯೋಗ ಹರಿಸಿ ಬೆಂಗಳೂರು ಬಾಂಗ್ಲೆ ದುಬೈಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ ಯಾವ್ದಾರ ಒಂದು ಸಣ್ಣ ಪುಟ್ಟದ ಒಂದು ಫ್ಯಾಕ್ಟ್ರಿ ತನ್ನ ನಿರ್ಮಿಸಿಕೊಟ್ರೆ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಅದು ಪಂಚಾಯತಿಯ ಪರವಾಗಿ ನಮ್ಮ ನೋಡಿ ಕೈ ಮುಗಿದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ ಹಾಗೂ ಅಕ್ಕ ತಂಗಿಯರೇ ಹಾಗೂ ಮಾಧ್ಯಮ ಮಿತ್ರರೇ ಈ ಎಲ್ಲರೂ ಹೇಳಿದ್ದೇನೆ ನಾನು ಏನು ಪುನಃ ಹೇಳಕ್ ಹೋಯ್ತಿಲ್ಲ ಎಲ್ಲ ಪಂಚಾಯತಿಯನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹಿಂದಿನಿಂದಾನು ಯಾವಾಗ ಚುನಾವಣೆ ಹಿಂದೆ ಬಂದಾಗಲೂ ನನಗೆ ಅನ್ಸಿತ್ತು ನಿಮ್ಗೂ ಮತ್ತೆ ಚಿಂಗಳಿಗೆರೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಎರಡು ಪಂಚಾಯತಿಗಳು ತುಂಬಾ ಹಿಂದುಳಿದಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಯಾವಾಗ ಅನಿಸ್ತು ಅಂದರೆ ಹಳ್ಳಿ ಹಳ್ಳಿಗೆ ನಾವು ಹೋದಾಗ ಜಾಸ್ತಿ ಜನರು ಈಚೆ ಹೋಗಿ ಕೆಲಸ ಮಾಡ್ತಿದ್ದೀವಿ ಸ್ಥಳೀಯವಾಗಿ ಕೆಲಸದ ಅವಕಾಶಗಳಿಲ್ಲ ಮತ್ತು ಈಗ ಸಿಂಗಾಪುರ ಇದಕ್ಕೆಲ್ಲ ಹೋದಾಗಲೂ ಅಷ್ಟೇ ಇಲ್ಲಿ ಯಾರು ಗಂಡು ಮಕ್ಕಳೇ ಜಾಸ್ತಿ ಇರ್ತಾರಲ್ಲ ಮಕ್ಕಳು ವಯಸ್ಸಾದವರು ಇದನ್ನ ಈ ಸಿಸ್ಟಮ್ ಇಡೀ ಪಂಚಾಯಿತಿಯಲ್ಲಿ ಮೆಜಾರಿಟಿ ನೋಡಿದ್ದು ಅದಕ್ಕೆ ಈ ಪಂಚಾಯತಿನ ಏನಾದ್ರು ಮಾಡಬೇಕಂತ ಹೇಳಿ ಈ ಒಂದು ಹೆಚ್ಚನ್ನು ಹಾಕಿದ್ವಿ ಎರಡನೇ ವಿಷಯ ಈ ಏನು ನಾವು ಅಗ್ರೋ ಫಾರೆಸ್ಟ್ ಅಂದ್ರೆ ನಿಮ್ ಸುತ್ತಲೂ ಅರಣ್ಯ ಇದೆ ಜಾಸ್ತಿ ಅದ್ರ ಜೊತೆಗೆ ನೀವು ವ್ಯವಸಾಯ ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನೀವು ಆಲೋಚನೆ ಮಾಡಬೇಕು ಅದ್ರ ಜೊತೆಗೆ ಸೊ ವ್ಯವಸಾಯದಲ್ಲಿ ಏನ್ ಬೆಳಿತೀವಿ ಆ ಬೆಳೆಗಳ ತಕ್ಕಂಗೆ ನಾವು ಏನು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಇಲ್ಲಿ ಸ್ಥಳೀಯವಾಗಿ ಆಗ್ರೋ ಫಾರೆಸ್ಟ್ರಿ ಅದೇನಂದ್ರೆ ಮನೆಗಳು ಯಾವ್ತರ ಕಟ್ಕೋಬೇಕು ಇಲ್ಲಿ ಸುತ್ತಮುತ್ತ ಸಿಕ್ಕಂತ ಮೆಟೀರಿಯಲ್ಗಳು ಯೂಸ್ ಮಾಡ್ಕೊಂಡು ನಾವು ಮನೆಗಳು ಯಾವ್ತರ ಕಟ್ಬೇಕು ಈ ಎಲ್ಲ ಪ್ಲಾನ್ ಅನ್ನ ಹಾಕೊಂಡು ಒಂದು ಒಂದು ಸೆಂಟರ್ನ ಕಟ್ತೇವೆ ಯಾರು ಹೇಳ್ತಾರೋ ನಮ್ಮ ಪಂಚಾಯತಿ ಏನೋ ಮುಂಚೆ ಹುಡುಗರೆ ಸ್ಕೂಲ್ ಇಲ್ಲಿರ್ಬೇಕಿತ್ತು ಅದ್ ಯಾವ್ದು ಬಂದಿಲ್ಲ ಅಂತ ಇದಕ್ಕೆ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ನಿಮ್ಮ ಪಂಚಾಯತಿನೇ ಹಬ್ಬ ಮಾಡಿದ್ದೀನಿ ಅಂದರೆ ಈ ಆ್ಯಗ್ರೋ ಫಾರೆಸ್ಟ್ರಿ ಹಬ್ ಅಂತ ಏನು ರಮೇಶ್ ಹೇಳ್ತಂಗೆ ಈ ಜರ್ಮನ್ ಗವರ್ಮೆಂಟ್ ಅವರು ಸ್ವಲ್ಪ ಅನುದಾನ ಕೊಟ್ಟಿರೋದ್ರಿಂದ ಇಲ್ಲಿ ಆ ಆಗ್ರೋ ಫಾರೆಸ್ಟ್ರಿ ಹಬ್ಬನ ಸೆಲೆಕ್ಟ್ ಮಾಡಿ ಇಲ್ಲಿ ಈ ಪಂಚಾಯಿತಿ ಸೀಮಿತವಾಗೇ ಈ ಕೆಲಸಗಳನ್ನ ಯಾವ ಥರ ಸೃಷ್ಟಿ ಮಾಡಬೇಕು ನಿಮ್ಮ ಮನೆಗಳನ್ನು ಯಾವ ಥರ ಕಟ್ಕೋಬೇಕು ನಿಮ್ಮ ರಸ್ತೆಗಳನ್ನ ನಿಮ್ಮ ಊರಿನ ಯಾವತ್ತ ಬೆಳೆಸಬೇಕು ಅದ್ರ ಜೊತೆಗೆ ಎಲ್ಲ ಯುವಕರು ಯುವತಿಯರೆಲ್ಲ ಸುಮಾರು ಜನ ಇದ್ದೀರಿ ಯಾರಿಗೆ ನಿಮ್ಮ ಬದುಕಿನ ನಾವೇ ಕಟ್ಕೋಬೇಕು ಅನ್ನೋ ಆಸಕ್ತಿ ಇದೆ ದಯವಿಟ್ಟು ಎಲ್ಲ ಪಾಂಡವಪುರ ಕ್ರೀಡಾಂಗಕ್ಕೆ ಸೆಪ್ಟೆಂಬರ್ ಹತ್ಮೂರನೇ ತಾರೀಕು ಬರ್ರಿ ಬೆಳಗಿನ ಸಾಯಂಕಾಲ ಕಾರ್ಯಕ್ರಮ ಇರ್ತದೆ ಅಲ್ಲಿ ಏನು ಮಾಡ್ತಾ ಇದೀವಿ ಅಂತೇಳಿ ಆಮೇಲೆ ಹೆಂಗಸಿಗಳಿಗೆ ನೀವು ಯಾವುದೋ ಯಾರಾದರೂ ಎಲ್ಲ ಈಗ ಸೊಸಾಯ ಗುಂಪುಗಳಿಗೆ ಸೇರ್ಕೊಂಡಿದ್ದೀರಿ ಸುಮಾರು ಜನ ಸುಸೈಟ್ ಗ್ರೂಪ್ಗಳಲ್ಲಿ ನೀವು ಮೆಷಿನ್ಗಳನ್ನು ನಾವು ಕೊಡ್ತಿದೀವಿ ಈ ಸೋಲಾರ್ ಪೇಸ್ಟ್ ಮೆಷಿನರಿ ಕೊಡೋಕ್ಕೆ ನಾವು ಮಾಡಿದೀವಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಮತ್ತೆ ಈಗಾಗಲೇ ಸುಮಾರು ಜನಕ್ಕೆ ನಕ್ಷತ್ರಾಗಲೇ ಮೂರು ಜನಕ್ಕಿಂತ ಜಾಸ್ತಿ ಕೊಡ ಕೊಟ್ಟಿದ್ದೀವಿ ದಯವಿಟ್ಟು ಹೆಣ್ಮಕ್ಕಳು ನೀವುಗಳು ಯಾರಿಗೆ ಆಸಕ್ತಿ ಇದೆ ನಿಮ್ಮ ಮನೆಯಲ್ಲೇ ಕೈಗಾರಿಕೆಗಳನ್ನ ತಿಂಗಳಿಗೆ ಮೂವತ್ತು ಸಾವಿರ ದುಡಿಯೋಕ್ಕೆ ಯಾರಿಗೆ ಆಸೆ ಇದೆ ಆಸಕ್ತಿ ಇದೆ ಮಾಡೋ ದಯವಿಟ್ಟು ಬನ್ನಿ ಅಂತ ಜಾಸ್ತಿ ಮಾತಾಡಿಲ್ಲ ಮೂನೇ ತಾರಿಗೆಲ್ಲ ದಯವಿಟ್ಟು ಬನ್ನಿ ಒಂದು ಅಲ್ಲಿ ನಿಮಗೆ ಮಾಹಿತಿಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ಮನಸ್ಸಿ ನಮಸ್ಕಾರ ಇದೇ ಸಮಯದಲ್ಲಿ ದಯವಿಟ್ಟು அச்சுப்டி அச்சுப்டி இல்ல அச்சு அச்சு இல்ல இந்த காரியங்களுக்குள்ள அச்சுப்டுவேட அச்சுப்டி அங்கே வந்தே ஓடி அச்சுப்டி

अरे बाहर से बदरे आ बुरा और बदरे ठीक है बाहर देख रहे हैं बदरे इकड़े इस कड़े इल्ल बने तब ले ले अरे ना कड़े होगी ओम तचचोरणी माये घर तुम एक जाया घर तुम एक ना, ना, ना।, ना।, ना

कंस को देना है साहब कौन हो संजय बन पूजैया मंजन कई पड़ी नहीं हूं कई पड़ी नहीं है इतना सर और तोल लीत क लिया राधो रमण जय जनम मैया ಬೈಕ್ ಸೌಂಡ್ ಆಗ್ತಿದೆ ಮ್ಯಾನ್ ಇಸ್ ಕಮಿಂಗ್ ಸರ್ ಇದು ಸ್ವಲ್ಪ ನೋಡಿ ದಿಸ್ ಕನೆಕ್ಟ್ ಅದು ಸ್ವಲ್ಪ ಬರಬೇಕು ಸರ್ ಇದು ಬಂದಿದೆ ಇದು ಎಮಿಟ್ 300 ಇದೆ ಸ್ವಿಟ್ 300 ನೂರ ಬಾ ಹ ಹ ಬಂತು ಇದು ಬರ್ತಾ ಇದೆ ನಿಂತುಕೊಳ್ಳೋ ಸರಿ ನಿಮಿನಾಚನೆ ಶಿವನು ಬನ್ನಿ ವರದಾ ಮೂರ್ತಿ ಆಯಿ

राय राय संबुदोला मेरु राय ओ क्या रहा कुड़ी कली कली महज मारे कौड़ रहा थोड़ी पड़पा ये मुंह पड़फ़ फ़स्त कर ये कान है क्या कान है जेई और इल्ला ओ माता के केई भी और बंबई लेंगे साथ पुड़े ना रहा जगह पुड़े ನಮಸ್ಕಾರ ಎಲ್ಲರಿಗೂ ಇವತ್ತು ಇಲ್ಲಿ ಬಲಘಟ್ಟ ಗ್ರಾಮ ಪಂಚಾಯಿತಿಯ ಹದಿಮೂರು ಗ್ರಾಮಗಳಿಗೆ ನಾವು ಕಾಮಗಾರಿನ ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಹದಿಮೂರು ಗ್ರಾಮಗಳಿಗೂ ನಾವು ನಾವು ಚುನಾವಣೆಗೆ ಮುಂಚೆ ನಾವು ಹೋಗಿ ನೋಡಿದಾಗ ಬಲಗಟ್ಟ ಪಂಚಾಯಿತಿಯ ಹಳ್ಳಿಗಳು ಸುಮಾರು ಡೆವಲಪ್ಮೆಂಟ್ ಆಗಿದ್ದೇ ಇರೋದು ನಮ್ಗೆ ಕಂಡು ಬಂದಿತ್ತು ಆವಾಗ ನಮ್ಮ ಮನಸ್ಸಲ್ಲಿದ್ದು ಇದು ಮತ್ತು ಪಕ್ಕದ ಪಂಚಾಯತಿ ಜೀಮಿಗೆ ಎರಡು ಪಂಚಾಯಿತಿನೂ ಅತಿ ಹೆಚ್ಚು ನಾವು ಗಮನ ಹರಿಸ್ಬೇಕಂತ ಅದೆಲ್ಲ ಮಾತಾಡಿದ್ರು ಅದ್ರ ಪ್ರಕಾರ ಇಲ್ಲಿ ಏನು ಅನುದಾನ ಹೋದ ವರ್ಷ ವೈರ್ಮುಡಿಗೆ ಏನು ಕೊಟ್ಟಿದ್ರು ಆ ವೈರ್ಮುಡಿಯಲ್ಲಿ ಏನು ಮಿಕ್ಕಿದ್ದ ಅನುದಾನನ ಇಲ್ಲಿ ಮೇಲ್ಕೋಟೆ ಭಾಗಕ್ಕೆ ಸ್ವಲ್ಪ ಹಾಕಿ ಮಿಕ್ಕಿದ್ದು ಒಟ್ಟು ಆರೂವರೆ ಕೋಟಿ ರೂಪಾಯಿ ಅನುದಾನನ ಬರೀ ಬಲಗಟ್ಟ ಪಂಚಾಯಿತಿಗೆ ಮಾತ್ರ ಹಾಕಿ ಈ ಕಾಮಗಾರಿನ ಶುರು ಇಂದ ಹಣ ಬಿಡುಗಡೆ ಆಗೋ ತಂಗ ಕಾಯ್ತಾಯಿದ್ವಿ ಅದು ಆಗಿ ಈಗ ಇದನ್ನು ಕೆ ಆರ್ ಡಿ ಎಲ್ ಮೂಲಕ ಡಿಪಾರ್ಟ್ಮೆಂಟ್ ಮೂಲಕ ನಾವು ಕೆಲಸನ ಮಾಡಿಸ್ತೀವಿ ಮುಂಚೆ ಹೇಳ್ದಂಗೆ ಹದಿಮೂರು ಊರುಗಳನ್ನು ಆದಷ್ಟು ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಮತ್ತೆ ನಮ್ಮ ತಾಲೂಕಲ್ಲಿ ಸ್ವಲ್ಪ ಅಷ್ಟು ಗುಂಡಿ ರಸ್ತೆಗಳಾಗಿದ್ದಾವೆ ಅದು ಅದ್ರ ಬಗ್ಗೆ ಏನಾದರು ತಾಲೂಕಲ್ಲಿ ನಿಮಗೆ ನೀವು ಹೇಳಿದಂಗೆ ಹಲವಾರು ಕಡೆ ರಸ್ತೆಗಳು ಗುಂಡಿ ಬಿದ್ದಿರೋ ಎಸ್ಪೆಷಲಿ ಮೇನ್ ರೋಡ್ಗಳು ಬಿದ್ದಿರೋದು ನಮ್ಮದು ಏನು ಸ್ಟೇಷನಿಂದ ಏನು ಚಿಂಪುಳ್ಳಿ ಮಾರ್ಗವಾಗಿ ಕೇರ್ಪಡೆ ಆ ರಸ್ತೆ ಕಾಮಗಾರಿ ನಡೀತಾ ಇದೆ ಈಗ ಆ ಕಾಮಗಾರಿ ನಮ್ದು ಸ್ವಲ್ಪ ದಿನದಲ್ಲಿ ಅದು ತುಂಬ ಹಳ್ಳ ಬಿದ್ದಿರೋಂಥದ್ದು ಮತ್ತು ಅತಿ ಹೆಚ್ಚು ಟ್ರಾಫಿಕ್ ಇರೋಂಥದ್ದು ಅದು ಅದಾದ್ಮೇಲೆ ಮೇಲ್ಕೋಟೆ ರಸ್ತೆ ಈಗ ಕಂಪ್ಲೀಟ್ ಮಾಡಿದ್ದಾರೆ ಮೇಲ್ಕೋಟೆ ಏನು ಮಂಡ್ಯದಿಂದ ಮೇಲ್ಕೋಟೆಗೆ ಬರೋಂಥ ರಸ್ತೆ ಏನಿತ್ತು ಕಾಮಗಾರಿ ಅದನ್ನು ಸುಮಾರು ಎಷ್ಟು ಹದಿನೈದು ಕೋಟಿ ರೂಪಾಯಿ ಅನಿಸ್ತದೆ ಅದಕ್ಕಷ್ಟು ಎಷ್ಟರಲ್ಲಿ ಕೆಲಸ ಮುಗಿಸಿದ್ದೀವಿ ಅದಾದ ನಂತರ ಇನ್ನು ಕೆಲವು ಪಾಂಡುಪುರ ಮಂಡ್ಯ ರಸ್ತೆ ಅದನ್ನ ನಾವು ಪ್ರಪೋಸಲ್ ಕೊಟ್ಟಿದೀವಿ ಪ್ಲಸ್ ಅದನ್ನ ಈಗ ಅಲ್ಲಿ ಪಾಂಡುಪುರ ಮಂಡ್ಯ ರಸ್ತೆ ಎಲ್ ಎನ್ ಟಿ ಅವರು ಪೈಪ್ ಹಾಕ್ತಾ ಅದಕ್ಕೆ ದುಡ್ಡು ಅಪ್ರೂವ್ ಆಗಿದೆ ಅಂದ್ರೆ ಪೂರ್ತಿ ರಸ್ತೆ ಎಲ್ಲ ಗುಂಡಿ ಮುಚ್ಚಿ ಒಂದು ಲೇಯರ್ ಹಾಕಕ್ಕೆ ಆ ಪೈಪ್ ಹಾಕೋ ತನಕ ಕಾಯ್ತಾ ಇದೀವಿ ಯಾಕಂದ್ರೆ ಪೈಪ್ ಹಾಕಿ ಪುನಃ ರಸ್ತೆಗಳು ಬೇಡ ಅನ್ನೋದಕ್ಕೋಸ್ಕರ ಎಲ್ ಎನ್ ಟಿ ಅವರು ಒಂದು ವಾರದೊಳಗಡೆ ಕೆಲಸ ಮುಗಿಸ್ತೀವಿ ಅಂತ ನಾಲ್ಕೈದು ದಿನ ಮುಂಚೆ ಹೇಳಿದರು ಈ ವಾರ ಅದು ಮುಗಿಸಿದ್ರೆ ಅಲ್ಲಿ ಹುಬ್ಗಳಿ ಗೇಟು ಇಲ್ಲೆಲ್ಲ ತುಂಬ ಹಳ್ಳಗಳು ಬಿದ್ದಿರೋಂಥದ್ದು ಅದನ್ನು ಸರಿಪಡಿಸ್ತೀವಿ ಇದೇ ಇದೇ ಥರ ಹಲವಾರು ಇನ್ನೂ ಹಳ್ಳಿಗಳು ಸಂಪರ್ಕ ರಸ್ತೆಗಳು ಎಸ್ಪೆಷಲಿ ನಾವು ಫೋಕಸ್ ಮಾಡ್ತಿರೋದ್ದು ಸಂಪರ್ಕ ರಸ್ತೆಗಳನ್ನು ಮಾಡಿಸ್ಬೇಕಂತ ಸಂಪರ್ಕ ರಸ್ತೆಗಳನ್ನು ಏನು ಕಾಮಗಾರಿಗಳು ಮಾಡ್ಬೇಕು ಅದನ್ನು ಮಾಡಿಸ್ತೀವಿ ಸರ್ ಜಲ್ಜಿ ಒಂದು ಮನೆ ಮನೆ ನಲ್ಲಿ ಕಾರ್ಯಕ್ರಮದ್ದು ಸರ್ ಒಂದು ಮನೆಗೆ ಹಾಕಿ ಒಂದು ಮನೆ ಬಿಟ್ಟು ಒಂದು ಮನೆಗೆ ಹಾಕಿ ಒಂದು ಮನೆ ಬಿಟ್ಟು ಈಗ ನೀವು ಹೇಳ್ದು ಕರೆಕ್ಟು ಜೆ ಜೆ ಎಮ್ ಅಲ್ಲಿ ಈಗ ನಾವು ಕೊಲ್ಗಟ್ಟ ಪಂಚಾಯಿತಿಯಲ್ಲೇ ಸುಮಾರು ಹಳ್ಳಿಗಳಲ್ಲಿ ಸಮಸ್ಯೆ ಇದೆ ಸರಿಯಾಗಿ ಜೆ ಜೆ ಎಮ್ ಕೆಲಸ ಆಗಿಲ್ಲ ಇದನ್ನೆಲ್ಲ ಫೇಸ್ ಒನ್ ಫೇಸ್ ಟೂ ಅಲ್ಲಿ ಆಗಿದ್ದಂಥದ್ದು ಸುಮಾರು ಕಡೆ ಇಲ್ಲಿ ಎರಡು ಕಡೆ ನಾವು ತಾಳೆಕೆರೆ ಮತ್ತು ಗುಜ್ಗಿನಲ್ಲಿ ಇರಬೇಕು ಎರಡು ಎರಡನ್ನೂ ಪುನಃ ರೀಟೆಂಡರ್ ಮಾಡಿಸಿ ಹೊಸ್ದಾಗಿ ಮಾಡಿಸ್ತಾ ಇದ್ದೀವಿ ಇನ್ನೂ ಏನಿತ್ತು ಫೇಸ್ ಒನ್ನಲ್ಲಿ ಆಗಿದ್ದಂಥದ್ದು ಅದನ್ನು ಪುನಃ ಸರಿಪಡಿಸ್ಬೇಕು ಏಕೆಂದರೆ ಅರ್ಧ ಅಡಿಗೆ ನಾವು ಪೈಪ್ ಹಾಕಬೇಕು ಇದ್ದಾರೆ ಈಗ ನಾವು ರಸ್ತೆ ಮಾಡಬೇಕಾದ್ರೆ ನಾವು ತೆಗೆ ತೆಗೆದ್ರೆ ಸ್ಕ್ಯಾರಿಫೈ ಎಲ್ಲ ತೆಗೆದ್ರೆ ಅದನ್ನು ಅದು ಸುಮ್ಮನೆ ಪುನಃ ಪೈಪ್ಗಳಿಗೆ ಏಟಾಯ್ತದೆ ಅದಕ್ಕೋಸ್ಕರ ಏನು ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ ಅದನ್ನು ಜೆ ಜೆ ಎಮ್ ಸರಿಪಡಿಸಿ ನಾವು ಮಾಡಬೇಕು ಸರಿ ಈಗ ಬಳಗಟ್ಟ ಏತನ್ ನೀರಾವರಿ ಯೋಜನೆಯಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬೆಳಗಾಟ ಹೆಸರಿಗಷ್ಟೇ ಇಲ್ಲಿ ನೀರಾವರಿ ಯಾವುದೇ ಕೆರೆಗಳಿಗೆ ನೀರು ತುಂಬಿಸ ಪೈಪು ಕೂಡ ತುಂಬಾ ಚಿಕ್ಕ ಹಾಕಿದ್ದಾರೆ ಸಂಪರ್ಕ ಸರಿಯಾಗಿಲ್ಲ ಅಂತೇಳಿ ಜನಗಳು ರೈತರು ಆರೋಪ ಮಾಡ್ತಿದ್ರು ಎರಡು ವಿಷಯ ಅದು ನಾನು ನಿಮಗೆ ಅಲ್ಲಿ ಹೋದಾಗ ಈಗೆಲ್ಲ ಬಲಗಟ್ಟ ಎಲ್ಲ ಊರುಗಳಿಗೆ ಹೋದಾಗ ಜನರು ಸುಮಾರು ಪ್ರಶ್ನೆಗಳನ್ನು ಮಾಡಿದ್ರು ಪೈಪು ಬರೀ ಎರಡು ಎರಡುವರೆ ಇಂಚದ್ದು ಪೈಪ್ ಹಾಕಿರೋಂಥದ್ದು ಬಟ್ ಅದನ್ನು ಇಂಜಿನಿಯರಿಂಗ್ ಡಿಸೈನ್ ಮಾಡಬೇಕಾದ್ರೆ ಅವರು ಎರಡೂವರೆ ಇಂಚ್ ಪೈಪ್ ಹಾಕ್ಕೊಂಡು ಅದೇನಂದರೆ ನೂರಿಪ್ಪತ್ತು ದಿನದಲ್ಲಿ ಕೆರೆಯನ್ನು ತುಂಬಿಸ್ಬೇಕು ಅನ್ನೋ ಯೋಜನೆ ಅದು ಒಂದೇ ದಿನದಲ್ಲಿ ತುಂಬಿಸೋಕ್ಕಾದ್ರೆ ದಪ್ಪ ಪೈಪ್ ಹಾಕ್ಬೋದಿತ್ತು ಇದೇನಂದರೆ ಪ್ರಾಜೆಕ್ಟ್ ಮಾಡ್ಕೊಂಡಿದ್ದೆ ಎರಡೂವರೆ ಇಂಚ್ ಪೈಪ್ ಹಾಕ್ಕೊಂಡು ಈ ನೂರಿಪ್ಪತ್ತು ದಿನಗಳಲ್ಲಿ ತುಂಬಿಸ್ಬೇಕನ್ನ ಅದನ್ನು ಈಗ ಪುನಃ ಆ ಪ್ರಾಜೆಕ್ಟ್ನ ರೀಪ್ಲ್ಯಾನ್ ಮಾಡಿ ಅಂತ ಹೇಳಿದ್ದೀವಿ ಪೈಪನ್ನ ದೊಡ್ಡದು ಮಾಡಬೇಕಾಗತ್ತಾ ಏನು ಅಂತ ಅದ್ರ ಬಗ್ಗೆ ಅದಕ್ಕೆ ಎಸ್ಟಿಮೇಟ್ ಮಾಡಿಸೋಕ್ಕೆ ಎಮ್ ಐ ಡಿಪಾರ್ಟ್ಮೆಂಟ್ ಹೇಳಿದ್ವಿ ದೂರ ನಡೀತಾ ಇದೆ ಇನ್ನು ಅದನ್ನು ಮುಗಿಸಿಲ್ಲ ಅದು ಕರೆಸಿ ಮಾತಾಡಿದ ಇಂಜಿನಿಯರ್ಗಳು ಮತ್ತು ಕಾಂಟ್ರಾಕ್ಟ್ರುಗಳೆಲ್ಲ ಅದನ್ನು ಮುಗಿಸಿದ ತಕ್ಷಣ ಈ ರಸ್ತೆ ಏನು ಕಾಮಗಾರಿ ಅರ್ಧಂಬರ್ದಾಗಿದೆ ಅದನ್ನು ಮುಗಿಸ್ತಾರೆ ಸರಿ ಈಗ ನಮ್ಮ ಬಲಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹದಿಮೂರು ಹಳ್ಳಿಗಳಿವೆ ಇರೋದೇ ಮೂರು ಶಾಲೆಗಳು ಎಲ್ಲ ಶಾಲೆಗಳು ಬಂದಾಗುತ್ತಿದೆ ಈ ಶಾಲೆಗಳ ಪುನರ್ವೇನೂ ಕ್ರಮ ವಹಿಸಿದೆ ನಾವು ನಮಗೆ ಇಲ್ಲಿ ಜಾಗ ಒಂದು ನಾ ಉಲ್ಗಟ್ಟ ಪಂಚಾಯಿತಿಯಲ್ಲಿ ಏನಾದರೂ ಮಾಡಬೇಕಂತ ಇದೆ ಅದ್ರ ಪ್ರಕಾರ ನಾವು ಶಾಲೆಗಳು ಕೇಳಿದ್ವಿ ಶಾಲೆನೂ ಶಾಲೆಗೂ ಜಾಗನೂ ನೋಡ್ಕೊಂಡು ಬಂದಿದ್ದೀವಿ ಹೆಂಗೆ ನಾವು ಪಂಚಾಯಿತಿ ಕಟ್ತಾ ಇದ್ದೇವೆ ಅದೇ ರೀತಿ ಇಲ್ಲೂ ಕಟ್ಟಬೇಕಂತ ಯಾಕಂದರೆ ಇಲ್ಲಿ ಸ್ಥಳೀಯವಾಗಿ ಜನರು ಇಲ್ಲಿಗೂ ಮೇಲ್ಕೋಟೆಗೆ ಬರ್ತಾಯಿದ್ರು ಸುಮಾರು ಜನ ಆದರೆ ಇಲ್ಲಿ ಇಲ್ಲಿನೂ ಏರೆ ಮುಚ್ಚೋಯ್ತು ಜಕ್ನಳಿಗೆಲ್ಲ ಹೋಗ್ತಿದ್ದಾರೆ ಅದಕ್ಕೋಸ್ಕರ ನಾವು ಅಲ್ಲೇ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಅದನ್ನು ಈಗ ಅಲ್ಲಿ ಅಂಗನವಾಡಿಗಳನ್ನೂ ಸರಿಯಿಲ್ಲ ಶಾಲೆಗಳಂತೂ ತುಂಬ ಮಾಡ್ತಾಯಿದೆ ಇವನ್ನೆಲ್ಲ ನೋಡಿದ್ದೀವಿ ಇದನ್ನು ಶಾಲೆಯಂತೂ ಮಾಡಿಸ್ಬೇಕು ಅದ್ರ ಜೊತೆಗೆ ಜನರನ್ನ ಅಲ್ಲೇ ಹಿಡ್ಕೊಳ್ಳ ಅಲ್ಲೇ ವ್ಯವಸ್ ಏನು ಕೆಲಸಗಳನ್ನು ಮಾಡಿಸ್ಕೊಡ್ಬೇಕು ಅಲ್ಲೇ ಕೆಲಸಗಳನ್ನ ಉದ್ಯೋಗ ಸೃಷ್ಟಿ ಮಾಡಬೇಕನ್ನೋ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅದು ಒಂದು ಫಾರೆಸ್ಟ್ರಿ ಬೇಸ್ಡ್ ಒಂದು ಪ್ರಾಜೆಕ್ಟನ್ನ ಹಾಕೊಂಡಿದ್ದೀವಿ ಒಳಗ್ಗಟ್ಟ ಪಂಚಾಯತಿನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅದು ಅದನ್ನು ಮುಂದಿನ ದಿನಗಳಲ್ಲಿ ಅದು ಅಪ್ರೂವ್ ಆದ ತಕ್ಷಣ ಅಲ್ಲಿ ಮಾಡಿ ಅಲ್ಲೇ ಉದ್ಯೋಗನ ಸೃಷ್ಟಿ ಇಲ್ಲಿ ಈ ಬಲ್ಗ ಬಳಗಡ್ಡ ಪಂಚಾಯಿತಿಯ ವ್ಯಾಪ್ತಿಯ ಜನರೆಲ್ಲರೂ ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅವನ್ನೆಲ್ಲ ವಾಪಸ್ ತರಬೇಕು ಇಲ್ಲಿ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅವ್ರದ್ದು ಪ್ಲಸ್ ಅವ್ರಿಗೆ ಇದ್ಕೊಂಡು ಇಲ್ಲಿ ಊರನ್ನು ವ್ಯವಸ್ಥೆಯನ್ನು ಸರಿ ಮಾಡಿಬಿಡ್ಬೇಕು ಅನ್ನೋದು ಆಸೆ ಇದೆ ಅದ್ರ ಪ್ರಕಾರ ಕೆಲಸ ಮಾಡ್ತೇವೆ Look, so upset. Thank you. Thank you. Thank you.